ಏನ್ರಿ ಇದು? ಎಲ್ಲ ನಿಮ್ಮ ಹೋಲ್ಕೆ ಹೊತ್ಕೊಂಡಿದ್ದಾನೆ ಅಂತ ಸ್ವಲ್ಪ ಸಲಿಗೆ ಕೊಟ್ರೆ ತಲೆ ಮೇಲೆ ಹತ್ತು ಕೂತ್ಕೊಂಡಿದ್ದಾನಲ್ಲ. ಹೀಗಾದ್ರೆ ನಾಳೆ ಅವನ ಭವಿಷ್ಯ ಏನಾಗ್ಬೇಕು? ಇವತ್ತು ಬರ್ಲಿ ಅವನು, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹ್ಮ್ ಹ್ಮ್ ಹ್ಮ್.
ಪಾರು, ನನ್ ಗುರ್ತು ಸಿಗ್ಲಿಲ್ವೇ?
ಅಯ್ಯೋ ನನ್ ದೇವ್ರು, ನೀವಾ? ನನ್ ದೇವ್ರು.
ಮುಟ್ಟಬಾರ್ದು ಪಾರು, ನನ್ನ ನೀನ್ ಮುಟ್ಟಬಾರ್ದು. ನೀನ್ ಮಾಯಾ ಬಜಾರ್ ಚಿತ್ರ ನೋಡಿಲ್ವೇ? ನಾವಿಬ್ರು ಮಾಯಾ ಬಜಾರ್ ಚಿತ್ರಕ್ಕೆ ಹೋಗಿಲ್ವೇ? ನಾನು ಆತ್ಮರೂಪದಲ್ಲಿದ್ದೀನಿ, ನನ್ನ ಮುಟ್ಟಿದ್ರೆ ಮಾಯಾ ಆಗ್ಬಿಡ್ತೀನಿ.
ಅಯ್ಯೋ ಬೇಡಿ, ಹಾಗಾದ್ರೆ ತಪ್ಪಾಯ್ತು.
ಅದ್ ಸರಿ, ಯಾಕೆ ಪಾರು ನೀನು ಅವಾಗ ಅವಾಗ ನನ್ನ ಮೊಮ್ಮಗನ ಮೇಲೆ ಹಾರಾರ್ ಬೀಳ್ತಿ?
ಅವನು ತುಂಬಾ ಪೋಲಿ ಆಗೋಗ್ಬಿಟ್ಟಿದ್ದಾನ್ರಿ. ಇವತ್ತು ಅವನು ಬರ್ಲಿ, ಕಾಲ್ ಮುರಿಬೇಕು ಅಂತ ಕಾಯ್ತಾ ಇದ್ದೀನ್ರಿ.
ಬೇಡ ಪಾರು, ಆ ಪಾಪನ ಯಾವತ್ತೂ ಮಾಡಕ್ ಹೋಗ್ಬೇಡ. ಇಷ್ಟಕ್ಕೂ ನಿನ್ ಮೊಮ್ಮಗನ ಯಾರು ಅನ್ಕೊಂಡೆ?
ಯಾರ್ರೀ?
ಹಾಗೆಯೇ ಸ್ವಲ್ಪ ಹಿಂದೆ ಹೋಗು. ಅದು ಸಪೋಟ ತೋಟದಲ್ಲಿ. ನಿನ್ ಮೇಲೆ ನನಗಿನ್ನೂ ಪ್ರೀತಿ ಬಾಕಿ ಇರೋದ್ರಿಂದ ನಿನ್ ಮೊಮ್ಮಗನ ರೂಪದಲ್ಲಿ ಬಂದು ಆಗಾಗ ನಿನ್ನ ಕಾಡ್ತಾ ಇರ್ತೀನಿ.
ಹಾಗಾದ್ರೆ ಅದು ನೀವೇನಾ?
ನಿನ್ ಮೇಲೆ ಹಣೆ ಪಾರು, ನನ್ ಮೊಮ್ಮಗ ನಾನೇ.
ನನ್ನ ಹತ್ರ ಹೇಳಲೇ ಇಲ್ಲ ನೀವು.
ಈ ಐಡಿಯಾ ಬಂದಿದ್ದೆ ಇವಾಗ ತಾನೆ.
ಪಾರು, ಇವನ್ನೆಲ್ಲ ನನ್ನೊಂದ್ಸತಿ ನಿನ್ನ ಭೇಟಿ ಮಾಡಿದಾಗ ಎಲ್ಲ ವಿವರವಾಗಿ ಹೇಳ್ತೀನಿ. ನಿನ್ನ ಮೊಮ್ಮಗ ಮಧ್ಯರಾತ್ರಿ ಲೇಟಾಗಿ ಬಂದ, ಯಾವ ಕೆಲಸನೂ ಮಾಡ್ತಿಲ್ಲ ಅಂತ ಅವನಿಗೆ ಬೈಯೋಕ್ ಹೋಗ್ಬೇಡ, ಕೊರಗ್ಬೇಡ. ಯಾಕಂದ್ರೆ ಅವನು ನಾನೇ. ನೀನು ಅವನಿಗೆ ಬೈಯೋದು ನನಗೆ ಬೈದಾಗತ್ತೆ. ಸ್ವರ್ಗದಲ್ಲಿ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಪಾರು.
ಎಂಥ ಮಾತಾಡ್ತಿದ್ದೀರಾ ನೀವು? ಇನ್ಮೇಲೆ ಹಾಗೆಲ್ಲ ಬೈಯೋಲ್ಲ. ಹೇಗೂ ಬಂದಿದ್ದೀರಾ, ಒಂದ್ ತುತ್ತು ತಿನ್ಕೊಂಡು ಹೋಗಿ.
ಇಲ್ಲ ಪಾರು, ಅಲ್ಲಿ ಸ್ವರ್ಗದಲ್ಲಿ ನನಗೋಸ್ಕರ ರಂಬೆ, ಊರ್ವಶಿ, ಮೇನಕೆ ಎಲ್ಲ ಕಾಯ್ತಿರ್ತಾರೆ ಪಾರು. ಕೋಪವೇಕೆ ಕೋಪವೇಕೆ ಅಜ್ಜಿ. ಪಾರು, ನಾನು ಅಜ್ಜ ಆದ್ರೆ ನೀನು ಅಜ್ಜಿನೇ ತಾನೆ? ಸುಮ್ಮನೆ ರೇಗಿಸ್ದೆ ಅಷ್ಟೇ. ಪಾರು, ನಾನು ಸ್ವರ್ಗಕ್ಕೆ ಹೋಗಿ ನಿನ್ನೂ ಆದಷ್ಟು ಬೇಗ ಸ್ವರ್ಗಕ್ಕೆ ಕರ್ಸ್ಕೊಳಕ್ ಶಿಫಾರಸ್ ಮಾಡ್ತೀನಿ.
ನಿಜನಾ?
ಅಲ್ಲ, ನಾವಿಬ್ರು ಪ್ರೇಮಗೀತೆ ಹಾಡ್ಬಿಡೋಣ. ನಾನಿನ್ನು ಬರ್ಲ, ನೀನು ದಯವಿಟ್ಟು ಕಣ್ ಮುಚ್ಕೋತೀಯ, ನಮಸ್ಕಾರ ಮಾಡ್ತೀಯ?
ಆಯ್ತು ದೇವ್ರೆ.
ನಿನ್ನ ಅಜ್ಜಿ ಕೂತ್ ಬಿಡ್ಬೇಕು.
ಎಲ್ಲಿ ನನ್ನ ಸ್ವಾಮಿ ಹೊರಟೋದ್ರಾ?
ತಾತ ಕಾಪಾಡಪ್ಪ. ಏನು ಎರಡೂ ಸ್ಪೀಕರ್ ಔಟಾ? ಅವಾಗಿಂದ ಬಾಯ್ ಬಡ್ಕೊಂತ ಇದ್ದೀನಿ, ಕಿವಿ ಕೇಳ್ತಿಲ್ವಾ?
ನಾನು ಯಾವುದೋ ಲೋಕದಲ್ಲಿದ್ದೆ,
ಆಹಾ ಹಾ, ತಟ್ರಂಗೆ ತಾತನ ಸೇರ್ಕೊಂಡ್ಬಿಡ್ಬೇಕು ನೀನ್ನ. ಏನ್ ಹಾಗೆ ನೋಡ್ತಾ ಇದ್ಯಾ? ಊಟ ಆಯ್ತಾ? ಊಟ ಮಾಡಿದ್ಯೋ ಇಲ್ವೋ?
ನೀನ್ ಬರ್ಲಿ ಅಂತ ಕಾಯ್ತಾ ಇದ್ದೆ.
ಓಹೋ, ಓಕೆ, ಟೈಮ್ ಕರೆಕ್ಟಾಗಿ ಊಟ ಮಾಡ್ಬೇಕು. ನಾನು 4 ಗಂಟೆಗೆ ಬರ್ತೀನಿ, ಅಲ್ಲೂ ಕಾಯ್ತಾ ಇರ್ತೀಯಾ? ಆರೋಗ್ಯ ಎಲ್ಲ ಹಾಳಾಗುತ್ತೆ. ನಡಿ ಊಟ ಮಾಡು. ಏನು ನಡಿ. ವರ್ಕೌಟ್ ಆಗಿದೆ.
ಹಗಲು ರಾತ್ರಿ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡೋದು ಗೊತ್ತಾಗ್ತಲ್ಲ ಲಕ್ಷ್ಮಿ. ಈಗ ಊರಿಗೆ ಕಳಿಸ್ಬಿಟ್ಟು ಆಮೇಲೆ ಹೇಗಾದ್ರೂ ಮಾಡೋ ವ್ಯವಸ್ಥೆ ಮಾಡೋಣ ಅಂತಂದರೆ ಅದಕ್ಕೂ ದುಡ್ಡು ಸಿಗ್ತಾ ಇಲ್ಲ.
ಒಂದ್ ಕೆಲಸ ಮಾಡಿ, ನನ್ನ ಒಡವೆನ ಅಡವಿಟ್ಟು ಏನಾದ್ರೂ.
ಬೇಡ ಲಕ್ಷ್ಮಿ, ನೀನು ತುಂಬ ದಿವಸದಿಂದ ಆಸೆ ಪಡ್ತಿರೋ ಒಂದು ಜೊತೆ ಬಳೆನೂ ರೇಷ್ಮೆ ಸೀರೆನೂ ನನ್ನ ಕೈಲಿ ಕೊಡ್ಸೋಕ್ಕಾಗ್ತಿಲ್ಲ. ಈಗ ಇರೋ ಒಡವೆನೂ ಅಡ ಇಟ್ಟರೆ ಚೆನ್ನಾಗಿರುತ್ತಾ? ಈ ವಿಷಯ ವಿದ್ಯಾಧರನ್ ಗೊತ್ತಾದರೆ ಓದೇ ಬೇಡ ಅಂತಾನಷ್ಟೇ. ನಾನೇ ಏನಾದರೂ ಮಾಡ್ತೀನಿ.
ಗುರು, ಈ ಕ್ಯಾಮ್ರಾ ಮಾರಿದ್ರೆ ಕಮ್ಮಿ ಅಂದ್ರೂ 2000 ರೂಪಾಯಿ ಏನಾದ್ರೂ ಸಿಗುತ್ತೆ ನೋಡು.
ಹೇ.
ಈ ಕನ್ನಡಕ ಕಾಣಲ್ಲ, ಬೇಡ ಬಿಡು.
ಗುರು, ಈ ವಾಚ್ ಮಾರಿದ್ರೆ 800 ರೂಪಾಯಿ ಸಿಗುತ್ತೆ. ಆದ್ರೆ ನಮ್ಮಪ್ಪ ನಾನು SSLC pass ಆಗಿದ್ದ ಕೊಡ್ಸಿದ್ದು.
ಗುರು, ನಿನ್ನೆ ನನ್ನ ಹತ್ರ ಕಾಸಿತ್ತು ಗುರು, ಎಲ್ಲ ಪ್ಲೇವನಿಗೆ ಹಾಕ್ಬಿಟ್ಟೆ.
ಏನೇನ ತಗಡ್ ತಗಡ್ ತರ ಐಡಿಯಾಗಳು ಕೊಡ್ಬೇಡ್ರಯ್ಯ. ನಮ್ಮ 5 ಜನನ್ನ ಈ ರೋಡ ನಿಂತ್ಕೊಂಡು ಹರಿಶ್ಚಂದ್ರ ತರ ಮಾರ್ಕೊಂಡ್ರು ನಮ್ಮ ಅಣ್ಣನ ಈ ಗಲ್ಲಿ ಕೂಡ ದಾಟ್ಸಕ್ಕಾಗಲ್ಲ, ಗೊತ್ತಾಯ್ತಾ? ಅದ್ಯಾವ್ದೋ ಮಸೂರಿ ಅಂತೆ, ತುಂಬಾ ದೂರ ಇದೆ, ತುಂಬಾ ಖರ್ಚಾಗತ್ತೆ. ದೊಡ್ಡ ಐಡಿಯಾ ಬೇಕ್ರೆ.
ನಾನು ಒಂದ್ಸಲ ಹೇಳೋದು ನಿಂಗೆ ಅರ್ಥ ಆಗಲ್ವಾ? ನಿನ್ ಮಾತು ಕೇಳೋದಕ್ಕೆ ನಾನೇನ್ ಬಿಟ್ಟು ಬಿದ್ದಿದ್ದೀನ?
ಏಯ್, ಅಲ್ಲೇನೋ ಗಲಾಟೆ ಆಗ್ತೀಯ ನೋಡೋಗ್ರು, ಹೋಗ್ರಲ್ಲಿ.
ನಾನ್ ಕೇಳಿದ ಹಣ ಕೊಡೋಕ್ ಯೋಗ್ಯ ಇಲ್ಲ ಅಂದ್ಮೇಲೆ ಸುಮ್ಮನೆ ನನ್ನ ತಲೆ ತಿಂತೀಯ?
ರೌಡಿ ನನ್ ಮಗ ಹೊಡೆದೇ ಬಿಟ್ಟ.
ಹೇಳಿ ಸರ್, ಹೇಳಿ ಸರ್. ಯಾಕ್ರಿ, ಏನ್ರಿ ಆಯ್ತು?
ಏನಿಲ್ಲ ರೀ, ಆ ರೌಡಿಗೆ ನನ್ ಮನೆ ಖಾಲಿ ಮಾಡಿಸ್ಕೊಡಪ್ಪ ಅಂದೆ. 50,000 ಕೊಡ್ತೀಯಾ ಅಂದ. ನಾನು ಸ್ವಲ್ಪ ಕಮ್ಮಿ ಮಾಡ್ಕೋ ಅಂದೆ. ಆಗಲ್ಲ ಅಂತ ಕೆನ್ನೆಗೆ ಹೊಡೆದ್ಬಿಟ್ಟು ಹೋಗೇ ಬಿಟ್ಟ.
ಖಾಲಿ ಮಾಡಿಸ್ಕೊಡ್ತೀವಿ, ಎಷ್ಟು ಕೊಡ್ತೀರಾ?
ನೋಡಿ, ನನ್ನ ಹತ್ರ ಇರೋದು 30,000, ಇದನ್ನೇ ಕೊಡ್ತೀನಿ, ಸರಿನಾ?
ಸರಿ, ನಾವು ಖಾಲಿ ಮಾಡಿಸ್ಕೊಡ್ತೀವಿ.
ನೀವು ಖಾಲಿ ಮಾಡಿಸ್ಕೊಡ್ತೀರಾ?
ನಾವು ಖಾಲಿ ಮಾಡಿಸ್ಕೊಡಲ್ಲ, ನಮ್ ಬಾಸ್ ಖಾಲಿ ಮಾಡಿಸ್ಕೊಡ್ತಾರೆ.
ಬಾಸ್ ಬಾಸ್ ಬಾಸ್
ಗುರು, ನೀ ಸ್ವಲ್ಪ ಮನಸ್ಸು ಮಾಡಿದ್ರೆ ಒಂದೇ ಗಂಟೆಲಿ 30,000 ರೂಪಾಯಿ ಸಂಪಾದನೆ ಮಾಡ್ಬೋದು ಗುರು.
30,000ನ? ಹೇಗೆ?
ನೀ ಸ್ವಲ್ಪ ರೌಡಿಸಮ್ ಮಾಡ್ಬೇಕಷ್ಟೇನೆ.
ರೌಡಿಸಮ್ಮ?
ಹೌದು.
ಏಯ್, ತಲೆಗೆಲೆ ಕೆಟ್ಟಿದ್ಯಾ ನಿಮ್ಗೆ? ನನ್ನೇನ್ ರೌಡಿ ಅನ್ಕೊಂಡಿದೀರಾ?
ಆಗಲ್ಲ ಗುರು, ಗುರು ಗುರು ಗುರು, ನಮ್ಮ ಮಾತು ಕೇಳು ಗುರು. ಪಾಪ ಅವ್ರ ಮನೆನ ಅವರು ಖಾಲಿ ಮಾಡಿಸ್ಕೊಡೋದ್ರಲ್ಲಿ ತಪ್ಪೇನಿಲ್ಲ ಗುರು.
ಹೌದು ಗುರು.
ಹೌದು ಬಾಸ್. ಬಾಸ್, ನಾನು ತುಂಬಾ ಬಡವ, ಮನೆ ಓನರ್ ನಾನು, ಆದ್ರೆ ಬೀದಿಲಿ ಇದ್ದೀನಿ. ಮನೆ ಬಾಡಿಗೆ ಕೇಳಕ್ ಹೋದ್ರೆ ಬಾಕ್ಸಿಂಗ್ ಆಡ್ತಾರೆ ನೋಡಿ, ಅಲ್ಲೆಲ್ಲ ಅಲ್ಲಾಡ್ತವೆ. ಬಾಡಿಗೆನೂ ಕೊಡಲ್ಲ, ಮನೆನೂ ಖಾಲಿ ಮಾಡಲ್ಲ. ನೀವು ದೊಡ್ಡ ಮನಸ್ಸು ಮಾಡಿ ನನ್ನ ಮನೆ ಖಾಲಿ ಮಾಡಿಸ್ಕೊಟ್ರೆ ತುಂಬಾ ಉಪಕಾರ ಆಗುತ್ತೆ ನೋಡಿ.
ಒಪ್ಕೋ ಗುರು, ಒಪ್ಕೋ ಗುರು, ಯಾಕೆ ಬೇಡ ಅಂತ ಗುರು, ಒಪ್ಕೋ ಗುರು,
ಒಪ್ಕೋ ಗುರು.
ಓಕೆ, ನಡೀರಿ ನೋಡೋಣ.
ಗುರು.
ಇದೇನಾ ಮನೆ? ಕರೀರಿ ಹೋಗಿ. ಇದೇನ್ರಿ ಕೆನ್ನೆ ಆಡಿಸ್ತೀರಾ? ಹೋಗಿ ಕರೀರಿ.
ತುಂಬಾ ಡೇಂಜರಸ್ ಪಾರ್ಟಿ ಬಾಸು, ನಿಮಗ್ ಗೊತ್ತಿಲ್ಲ.
ಅದ್ ಹೇಳಿದ್ರಲ್ಲ ನಮ್ಗೆ, ಹೋಗಿ ಕರೀರಿ, ಅದೇನ್ ಮಾಡ್ತಾರೋ ನೋಡೋಣ. ಹೋಗ್ರಿ ಅಂದ್ರೆ. ಎಲ್ಲ ರೆಡಿ ಆಗಿದ್ದೀರಾ ತಾನೇ?
ಅಲ್ಲ ರೀ, ನಾನು ಯಾಕೆ
ಏನ್ರು ಅವ್ನು ಇವ್ನು ಹೊಡಿತೀಯಾನ, ಇವನು ಅವ್ನು ಹೊಡಿತೀಯಾನ? ಅಯ್ಯೋ, ಏನ್ರಿ ಇದು? ಏನಾಯ್ತು?
ನಾನು ಆಗ್ಲೇ ಹೇಳಿಲ್ವಾ ಪಾರ್ಟಿ ತುಂಬಾ ಡೇಂಜರಸ್ ಅಂತ. ನೋಡಿ, ತಗೊಳ್ಳಿ.
Good luck boss.
ಯಾವನೇ ಅವನು ಪುಕ್ಕಲ್ ನನ್ ಮಗ, ನೋಡ್ತೀರಿ ಇವಾಗ. ಯಾವನ ಯಾವನು? ಓ ಅಪ್ಪ, ಅಯ್ಯೋ,
Boss.
ಕೊಡ ಇಲ್ಲಿ ತಗೋ. ನಿನ್ ದುಡ್ಡು ಬೇಡ, ನಿನ್ ಪಾರ್ಟಿ ಸವಾಸನ ಬೇಡ, ನಿನ್ ಮನೆನೂ ಬೇಡ, ಬನ್ನಿ ಎಲ್ಲ ಹೋಗೋಣ.
ಏ ಬಾಸು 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 ಬಾಸು, ನಾನು ಆಗ್ಲೇ ಹೇಳಿಲ್ವಾ ಡೇಂಜರಸ್ ಪಾರ್ಟಿ ಅಂತ?
ಕೈ ನೋಡಿ ಹೆಂಗ್ ರಫ್ ಇದೆ, ತಟ್ಟೆ ಚಟ್ಟ ಸೇರ್ಕೊಂಡ್ಬಿಡ್ಬೇಕು ನೀನ್ನ.
ಯಾಕೆ
ಡೇಂಜರಸ್ ಪಾರ್ಟಿ ಅಂತ ಹೇಳ್ದೆ, ಹುಡುಗಿ ಅಂತ ಹೇಳ್ದ್ಯಾ ನೀನು? ಹುಡುಗಿ ಹೂ ಕಣ್ರೆ, ಆ ಹುಡುಗಿ ಕಣ್ರೆ, ಆ ಹುಡುಗಿ ಮೇಲೆ ಕೈ ಹತ್ರ ನಮ್ಮ ಮರ್ಯಾದೆ ಹೋಗ್ಬಿಡುತ್ತೆ.
ಹುಡುಗಿನ?
ಬನ್ರೆ ಹೋಗೋಣ.
ಬಾಸು?
ಗುರು, ಒಂದ್ ನಿಮಿಷ ನಿಂತ್ಕೋ ಗುರು.
ಅದಾಗ ಹುಡುಗಿ ಅಂತೀರಾ? ರಾಕ್ಷಸಿ, ಪಿಶಾಚಿ, ಇಡಂಬಿ, ದೆವ್ವ.
ನೋಡ, ಆ ದೆವ್ವ ಪಿಶಾಚಿ ರಾಕ್ಷಸಿ ಪಣಂಬೂತೆಲ್ಲ ನೀನೇ ಇಟ್ಕೋ, ಈ ದುಡ್ಡು ನೀನೇ ಇಟ್ಕೋ, ಬನ್ರೆ ಹೋಗೋಣ.
ಏ ಬಾಸು ಬಾಸು,
30,000 ಮಸೂರಿ.
ಅಣ್ಣ
IAS.
ಕಾಸು.
ಎಲ್ಲದಕ್ಕಿಂತ ಹೆಚ್ಚಾಗಿ ಮರ್ಯಾದೆ ಪ್ರಶ್ನೆ ಗುರು. ಒಂದ್ ಹೆಣ್ಣಿಗೆ ನೀನ್ ಹೆದರೋದಾ?
ಕರೆಕ್ಟಾಗಿ ಹೇಳ್ದೆ, ಕರೆಕ್ಟ್ ಕರೆಕ್ಟ್. ಕಾಸಿಗಿಂತ ಮರ್ಯಾದೆನೇ ಇಂಪಾರ್ಟೆಂಟ್. ನೋಡೇ ಬಿಡ್ತೀನಿ, ಹೋಗ್ಲಾ?
Good luck boss.
ದುಡ್ಡು ದುಡ್ಡು ಹುಷಾರ್.
ಆಯ್ತು, ದುಡ್ಡು
ಕಾಸು ಹೋಗಿ Boss.
ಮರ್ಯಾದೆ.
Okay.
Good luck.
ಹೇಗೆ?
ಏನೋ ನನ್ ಕೈಯೇ ಹಿಡ್ಕೋತ್ಯಾ? ಎಷ್ಟು ನಿನ್ ಧೈರ್ಯ?
Boss boss boss.
ನನ್ ಯಾರು ಅನ್ಕೊಂಡಿದ್ಯಾ? ಈ ಏರಿಯಾಗೆ ನಾನು ಫೇಮಸ್. ಹಾಗೆ ಕುತ್ತಿಗೆನ ಕಚಕ್ ಅಂತ ಕಟ್ ಮಾಡಿ ರುಂಡ ಮುಂಡ ಬೇರೆ ಮಾಡ್ಬಿಡ್ತೇನೆ. ತೆಗಿಯ ಬೋರ್ಡು, ತೆಗಿಯ ಬೋರ್ಡು. ಕನ್ಯಾಕುಮಾರಿ, ಕನ್ಯಾಕುಮಾರಿನ ನೀನು? ಏಯ್ ಬಿಸಾಕೆ ಬೋರ್ಡು. ಏಯ್ ಬನ್ರೋ, ಮನೆಯ ಸಾಮಾನ್ಯ ರೋಡಿಗೆ ಬಿಸಾಕ್ರೋ, ಬನ್ರೋ ಬನ್ರೋ. ಮನೆ ಕೊಟ್ಟ ತಪ್ಪಿಗೆ ಅವ್ರಿಗೆ ಹೊಡಿತ್ಯಾ? ನಿಮ್ಮ ಅಪ್ಪನಷ್ಟು ವಯಸ್ಸಾಗಿದೆ. ಬಗು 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 ಬೆಡ್ಡ. ಏಯ್ ನೀನ್ ಯಾಕೆ ಕೆನ್ನೆಲ್ಲ ಆಡ್ಸ್ಕೊಂಡು ಎದುರ್ಕೊಂತೀಯ? ಕತ್ತೆ ಹಿಡ್ದಿಲ್ವಾ ಇಲ್ಲಿ? ಬಿಸ್ಬಿಡ್ತೀನಿ ನಿನ್ನ. ಬಗು ಬಗು ಬೆಂಡಾಗು, ಮುಟ್ಟು ಕಾಲ್ ಮುಟ್ಟು. ಗಂಡ್ಸು ಅಂದ್ರೆ ಹೀಗಿರ್ಬೇಕು. ಹೇಳ ಮೇಲೆ. ಏಯ್ ಇವಳು ಎಷ್ಟು ದಿನದಿಂದ ಬಾಡಿಗೆ ಕೊಟ್ಟಿಲ್ಲ?
ಇವಳು ಬಂದಾಗಿದ್ದ ಬಾಡಿಗೆನೆ ಕೊಟ್ಟಿಲ್ಲ ಬಾಸು.
ಬಂದಾಗಿಂದ ಬಾಡಿಗೆ ಕೊಟ್ಟಿಲ್ವಾ? ಏನೇ ನಿನಗೆ ಡ್ರೆಸ್ ಮಾಡಕ್ ದುಡ್ಡಿದೆ, ಹೇರ್ ಸ್ಟೈಲ್ ದುಡ್ಡಿದೆ, ಲಿಪ್ಸ್ಟಿಕ್ ದುಡ್ಡಿದೆ, ಕಚಕ್ ಅನ್ಸ್ಬಿಡ್ತೀನಿ, ಕತ್ತರಿಸ್ಬಿಡ್ತೀನಿ. ಎಲ್ಲ ದುಡ್ಡು ಸೇರ್ಸ್ಕೊಡ್ಬೇಕು ಅವ್ರಿಗೆ, ಅರ್ಥ ಆಯ್ತಾ? ನಡಿ.
ವಿಜಯ್, ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು?
ಎಲ್ಲಿಂದ ಬಂತು, ಹ್ಯಾಗ್ ಬಂತು, ಯಾಕೆ ಬಂತು, ಇವೆಲ್ಲ ಕ್ವಶನ್ಸ್ ಕೇಳಬಾರ್ದು. You are happy no? Bye.
ಆ ದುಡ್ಡು ನಿನ್ಗೆ ಎಲ್ಲಿಂದ ಬಂತು?
ನಾನು ಹೇಳ್ತಾನೆ ಇದ್ದೀನಿ ಆ ದುಡ್ಡೆಲ್ಲಿಂದ ಬಂತು ಕೇಳಬೇಡ ಅಂತ. ಏನ್ ಬ್ರದರ್?
ಕೇಳ್ತಾ ಇರೋದು ನಾನು.
ಅಣ್ಣ, ನೀನ್ ಮಾತಾಡ್ತಿರೋದು ನೋಡ್ರೆ ನಾನೆಲ್ಲ ಪಿಕ್ ಪಾಕೆಟ್ ಮಾಡಿ ದುಡ್ಡು ತಂದಂಗೆ ಹೇಳ್ತಿದ್ಯಾ ನೀನು.
ಎಲ್ಲಿಂದ ಬಂತು ದುಡ್ಡು? ಹಾಗಾದ್ರೆ ರೌಡಿಸಮ್ ಮಾಡ್ತಂದ್ಯಾ?
ನಾನೇನ್ ರೌಡಿ ಅಲ್ಲ.
ಮತ್ತೆ ಸಾಲ ಮಾಡ್ತಂದ್ಯಾ?
ಇಲ್ಲ.
ಇದ್ಯಾವುದು ಮಾಡದೆ ಹೋದ್ರೆ ಇಷ್ಟೊಂದು ಹಣ ಎಲ್ಲಿಂದ ಬಂತು? ಬಗಳ.
ಏ ವಿವೇಕ, ಯಾಕೆ ಕೂಗ್ತಾ ಇದ್ದೀಯಾ? ಅವನು ಏನ್ ಹೇಳ್ತಾನೋ ಅದೆಲ್ಲ ನಿಜ. ಅವನು ಯಾರು ಅಂತ ತಿಳ್ಕೊಂಡಿದ್ದೀಯಾ? ಸಾಕ್ಷಾತ್.
ಅಣ್ಣ, ನಾನೆಲ್ಲ ನೀನ್ ವಿವರವಾಗಿ ಹೇಳ್ತೀನಿ, ಓಕೆನಾ? ಬರ್ತೀನಿ.
ಆಮೇಲೆ ಬಂದು ಎಲ್ಲ ವಿವರವಾಗಿ ಹೇಳ್ತಾನೆ.
ಅದಕ್ಕೆ
ಏನಪ್ಪಾ?
ನೀವು ಆಸೆ ಪಡ್ತಿದ್ರಲ್ಲ ಆ ರೇಷ್ಮೆ ಸೀರೆ, ಆ ಬಂಗಾರದ ಒಡವೆ ಎಲ್ಲ ಇಲ್ಲಿದೆ. ಓಕೆ?
ಅಂದ್ರೆ ರಾತ್ರಿ ನಾವಿಬ್ರು ಮಾತಾಡ್ಕೊಂಡಿದ್ದನ್ನ?
ಅಣ್ಣ, ನಾನು ನಿನ್ಗೆಲ್ಲ ವಿವರವಾಗಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ.
ಅಯ್ಯೋ, ಆಗ್ಲೇ ಎಲ್ಲ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇನ್ನೇನು?
ವಿವರವಾಗಿ ನಾನ್ ಹೇಳ್ತೀನಿ.
ಇವಳು ಯಾಕೆ ಬಂದಿಲ್ಲಿಗೆ? ಅಯ್ಯಯ್ಯೋ, ಈ ಪಾರ್ಟಿ ಇಲ್ಲಿವರೆಗೆ ಬರ್ತಾಳೆ ಅಂತ ಗೊತ್ತಿದ್ರೆ ಅಲ್ಲೇ ಚಾಪ್ಟರ್ ಕ್ಲೋಸ್ ಮಾಡ್ಬಿಡ್ತಿದ್ನಲ್ಲ.
ಯಾರಮ್ಮ ನೀನು? ಸಾಮಾನ್ ಸಮೇತ ಬಂದ್ಬಿಟ್ಟಿದ್ದೀಯಾ?
ಅಜ್ಜಿ, ಇದು ಮುಟ್ಟಿದ್ರೆ ಚಟ ಸೇರ್ಕೊಂತಾರಂತಾರಲ್ಲ ಅಂತ ಕೇಸ್ ಇದು. ಬಲು ಹುಷಾರಾಗಿರ್ಬೇಕಿದ್ರ ಹತ್ರ ನೀನ್ನ.
Excuse me. ಹುಷಾರು.
ಛತ್ರಿ, ನನ್ ಕೈಗೆ ಛತ್ರಿ ಕೊಡ್ತೀಯಾ ಪಿತ್ರಿ? ಮಾರಮತ್ತರ ಮನೆ ನುಗ್ಗಿದ್ದಲ್ದೆ ರೂಮ್ ಬೇರೆ ಸೇರ್ಕೊಂತೀಯ ನಿನ್ನ ತಟ್ಟಿದ್ರೆ.
ಇಲ್ಲಿ ನನ್ ಶೀಲಾ ಯಾವ ರೂಮ್ನಲ್ಲಿ ಭದ್ರವಾಗಿರುತ್ತಂತ ನೋಡ್ತಿದ್ದೀನಿ.
ಶೀಲನಾ? ಏಯ್, ಕೈ ನೋಡಿ ಹೆಂಗ್ ರಫ್ ಇದೆ, ತಟ್ಟೆ ಚಟ ಸೇರ್ಕೊಂಡ್ಬಿಡ್ತೀಯ ನಿನ್ನ.
ತಟ್ಟಿಯಾ? ತಟ್ಟು ತಟ್ಟು ನೋಡೋಣ. ತಟ್ಟು. ನಿನ್ ಹತ್ರ ತಟ್ಟಿಸ್ಕೊಳಕ್ಕೆ ನಾನು ಇಲ್ಲಿಗೆ ಬಂದಿರೋದು ಗೊತ್ತಾ?
ವಿಜಿ,
ಅಜ್ಜಿ,
ಅಜ್ಜಿ, ನನ್ನ ಅಜ್ಜಿನ ಇವಳಜ್ಜಿನ ನಿನ್ನ ಅಜ್ಜಿ?
ಅಜ್ಜಿ, ಈ ದೇಶದಲ್ಲಿ ಒಂದ್ ಹೆಣ್ಣಿನ ಶೀಲಕ್ಕೆ ಬೆಲೆನೇ ಇಲ್ವಾ? ಅಟ್ಲೀಸ್ಟ್ ಈ ಮನೆಯಲ್ಲಿ ಒಂದ್ ರೂಮು, ಒಂದ್ ಕಿಟಕಿ, ಒಂದು ಬಾಗಿಲು.
ಅಲ್ಲಮ್ಮ, ನಿನ್ ಮನೆ ಬಾಗಿಲು ಕಿಟಕಿ ಎಲ್ಲ ತೆಗೆದಿಟ್ಟು ಯಾರೋ ದೋಚ್ಕೊಂಡಂಗೆ ಶೀಲ ಹೋಯ್ತು ಅಂತ ಬಡ್ಕೊಂತಿದ್ಯಮ್ಮ. ದಯವಿಟ್ಟು ಈ ಕಿಟಕಿ ಮುಚ್ಕೋ.
ಅಜ್ಜಿ, ನನ್ ಶೀಲ.
ಅಲ್ಲಜ್ಜಿ, ನಾನು ಹೇಳಿದ್ದು ಈ ಕಿಟಕಿ ಮುಚ್ಕೋ.
ವಿಜಿ ಕೈ ತೆಗಿಯ. ಏ ವಿಜಿ, ಒಳಗ್ ನಡಿಯ.
ಅಜ್ಜಿ, ಸ್ವಲ್ಪ ಕಿಟಕಿ ಹಾಕ್ಬಿಡ್ತೀನಿ.
ಏಯ್
ಅಯ್ಯೋ ಅಜ್ಜಿ, ದಯವಿಟ್ಟು ನಾನು ಅರ್ಥ ಮಾಡ್ಕೊಳ್ಳಿ. ಕಿಟಕಿ ಹಾಕ್. ಅಯ್ಯೋ ಅಜ್ಜಿ, ಅಜ್ಜಿ, ಅಯ್ಯೋ ಸೆನ್ಸಾರ್ ಅಜ್ಜಿ, ಫ್ಯಾಮಿಲಿ ಇದು.
ನಡಿಯ, ನಡಿಯ ಅಂದ್ರೆ.
ಅಯ್ಯೋ ಅಜ್ಜಿ, ಅಜ್ಜಿ, ನನ್ ಅಜ್ಜಿ,
ಏಯ್ ಬಾರ ಇಲ್ಲಿ. ಆ ಹುಡುಗಿ ಯಾರೋ? ಆ ಹುಡುಗಿಗೂ ನಿನಗೂ ಏನು ಸಂಬಂಧ?
ಅಜ್ಜಿ, ನನಗೂ ಅವಳಿಗೂ ದೇವರಾಣ ದೇವರಾಣ ಏನು ಸಂಬಂಧ ಇಲ್ಲ ಅಜ್ಜಿ.
ಏಯ್, ಸಂಬಂಧ ಇಲ್ಲದೆ ಇದ್ರೆ ಈ ಮನೆ ಒಳಗೆ ಧೈರ್ಯವಾಗಿ ಅದು ಹೇಗೋ ಬಂದ್ಲು?
ಹೌದು, ಯಾಕೆ ಬಂದ್ಲು?
ಆ ಹೇಳೋ, ಹೇಳ್ತೀಯಲ್ವೋ?
ಅಯ್ಯಯ್ಯೋ ಅಜ್ಜಿ, ಅಯ್ಯಯ್ಯೋ ಅಜ್ಜಿ, ಅಜ್ಜಿ ಹೊಡಿಬೇಡ ಅಜ್ಜಿ, ಅಜ್ಜಿ ನಿಮ್ಮ ಮೇಲೆ ಆಣೆ ನನಗೆ.
ಹೇಳು ಅಂದ್ರೆ ಹೇಳು. ನನ್ನ ಮೇಲೆ ಆಣೆ ಇಡ್ತೀಯಾ?
ಅಯ್ಯಯ್ಯೋ ಅಯ್ಯೋ.
ಹೇಳು.
ಪಾರು,
ಹಾ,
ಏನಾಯ್ತು ಪಾರು?
ನನ್ ದೇವ್ರು, ನೀವು ಬಂದ್ಬಿಟ್ರಾ?
ನಿನ್ನ ಆವೇಶ ನೋಡಿ ಏನೋ ಆಗ್ಬಾರ್ದಾಗೋಯ್ತು ಮನೇಲಿ ಅಂತ ಬಂದ್ಬಿಟ್ಟೆ ಪಾರು. ಏನಾಯ್ತು ಪಾರು?
ಹೇಳ್ತೀನಿ, ಮೊದಲು ನಿಮ್ಮ ಆವೇಶನ ಕಡಿಮೆ ಮಾಡ್ಕೊಳ್ಳಿ.
ನನ್ನ ಆವೇಶ ಅಲ್ಲ ಪಾರು, ನಿನ್ನ ಆವೇಶ.
ಹ್ಞೂ, ನಿಮ್ಮ ಹೋಲ್ಕೆನೆ ಹೊತ್ಕೊಂಡಿರೋ ನಿಮ್ಮಮ್ಮಗ ಏನ್ ಮಾಡಿದಾನೆ ಗೊತ್ತಾ? ಯಾವುದೋ ಹುಡುಗಿನ ಈ ಮನೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾನೆ.
ಓಹೋ,
ನಿಮ್ಮ ಕಾಲದಿಂದಲೂ ಇಲ್ಲಿವರೆಗೂ ನಮ್ಮ ವಂಶದಲ್ಲಿ ಈ ರೀತಿ ನಡೆದಿದ್ದೇನ್ರಿ?
ನೀನ್ ಅನ್ಕೊಂಡ ಹಾಗೆ ನನ್ನ ಮೊಮ್ಮಗ ಅಷ್ಟು ಕೆಟ್ಟೋನಲ್ಲ ಪಾರು. ನೀನ್ ಸುಮ್ ಸುಮ್ನೆ ಅನುಮಾನ ಪಡ್ತಾ ಇದ್ಯಾ.
ಸಾಕ್ ಸುಮ್ನೆ ರೀ. ಆ ಹುಡುಗಿ ಈಗ ನನ್ನ ಕತೆ ಮುಗ್ದೋಯ್ತು, ನನ್ನ ಶೀಲ ಕಳೆದೋಯ್ತು, ನನಗೆ ಯಾರ್ ಗತಿ ಅಂತಿದ್ದಾಳೆ. ಏನು ಗೊತ್ತಿಲ್ದಿರೋ ಹುಡುಗಿನ ಈ ಮನೇಲಿ ಹೇಗಿಟ್ಕೊಳ್ಳೋದು ಅಂತ.
ಪಾರು, ಈ ಮನೇಲಿ ನಡೆದ್ರು ನೋಡಿದ್ರು ನೋಡ್ದೇ ಇರೋ ಹಾಗೆ ನೀನ್ ಸುಮ್ಮನೆ ಇದ್ಬಿಡು. ಇದೆಲ್ಲ ಮಾಡ್ತಿರೋದು ನಿನ್ ಮೊಮ್ಮಗ ಅಲ್ಲ, ನಾನು.
ಹಾ, ಇದನ್ನೆಲ್ಲ ಮಾಡಿರೋದು ನೀವಾ? ನೋಡಿದ್ರು ನೋಡ್ದಾಗಿರ್ಬೇಕಾ?
ಹೌದು. ಓ ಭಗವಂತ! ಅಜ್ಜಿ, ಏನಾಯ್ತು ಇಲ್ಲಿ?
ಹಾ,
ಏನ್ ನಡೀತಿದೆ ಇಲ್ಲಿ? ನನ್ಗೆ ಯಾಕೋ ಮೈಯೆಲ್ಲ ಒಂಥರ ಆಗ್ತಿದ್ಯಲ್ಲ.
ಅಯ್ಯೋ ನನ್ ದೇವ್ರು ಹೊರಟೋದ್ರಾ?
ಅಕ್ಕ, ಈ ಪ್ರಪಂಚದಲ್ಲಿ ನಮ್ಮವರು ಅಂತ ಯಾರು ನನಗಿಲ್ಲ ಅಕ್ಕ. ಅದು ಒಂಟಿ ಹೆಣ್ಣು, ಅಲ್ಲಿ ಇಲ್ಲಿ ಬದುಕಿದ್ರೆ ನನ್ ಮರ್ಯಾದೆ ಗತಿ ಏನಾಗುತ್ತೆ ಅಂತ ನಿಮಗ್ ಗೊತ್ತಲ್ಲ. ಮೊದ್ಲೇ ನಾನ್ ಬಡವಳು, 1000 ರೂಪಾಯಿ ಬಾಡಿಗೆ ಕೊಡೋಷ್ಟು ಶಕ್ತಿ ನನಗಂತೂ ಇಲ್ಲ ಅಕ್ಕ.
ನೋಡು, ಆ ಹುಡುಗಿ ವಿಷಯದಲ್ಲಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಅದಕ್ಕೆ ನೀನೇನಾದ್ರೂ ಅಡ್ಡ ಬಂದ್ರೆ ನನ್ನ ಮೇಲೆ ಆಣೆ.
ನಿನಗೆ ಅನುಕೂಲವಾದ ಮನೆ ಸಿಗೋ ತನಕ ನೀನು ಇಲ್ಲೇ ಇರಮ್ಮ.
ನೀವ್ ಹೇಳ್ತಿರೋದ್ ನಿಜನಾ
ಹೌದಮ್ಮ, ನೀನ್ ಇಲ್ಲೇ ಇರೋದು.
ಅಜ್ಜಿ? ಸದ್ಯ ನೀವಾದ್ರೂ ನಾನು ಅರ್ಥ ಮಾಡ್ಕೊಂಡ್ರಲ್ಲ. ನನ್ ರೂಮಲ್ಲಿ ರೈಟಾ ಲೆಫ್ಟಾ?
ಏ, ರೈಟ್ಗೆ ಹೋಗು, ಅಲ್ಲಿ ಬಾತ್ರೂಮ್ ಇದೆ, ಅದೇ ನಿನ್ ರೂಮು.
ಏಯ್, ನೀನ್ ಬಾಯಿ ಮುಚ್ಕೊಳ, ನೀನ್ ಹೋಗಮ್ಮ.
Thank you ಅಜ್ಜಿ. Side please.
ಏಯ್, ಕೈ ನೋಡ್ ಹೇಗೆ ರಫ್ ಇದೆ ಅಂತ, ತಟ್ರೆ ಚಟ್ಟ ಸೇರ್ಕೊಂಡ್ಬಿಡ್ತೀಯ ನೀನ್.
ಏಯ್, ಏನದು ಕೈ ತೋರಿಸ್ತಾ ಇದೀಯಾ?
ಕೈಯಲ್ಲ ಅಜ್ಜಿ, ಕೈಯಲ್ಲ, ಬೆರಳು ಬೆರಳು. ಈ ಮನ್ಲೆ ಇರು ಇರು ಅಂತಿದ್ದೆ.
ಹೌದಾ, ನೀನು ಒಳಗಡೆ ಹೋಗಮ್ಮ.